ಎಲ್ಲ ನನ್ನ ನನ್ನ ರೈತರಂದ್ರೆ ದೇವರಂತೀನಿ ಅವತ್ತು ದೇವರುಗಳಿಗೆ ನಮಸ್ಕಾರಗಳನ್ನು ಮಾಡಿ ನಾನು ಪ್ರಥಮವಾಗಿ ತಮಗೆ ಕ್ಷಮೆಯನ್ನ ಕೋರ್ತೀನಿ ಯಾಕಂತಂದ್ರ ತಾವೇ ಗುರುವಾರ ಈ ಒಂದು ಹೋರಾಟವನ್ನು ಪ್ರಾರಂಭ ಮಾಡಿದ್ದೀನಿ ಈ ಹೋರಾಟ ಗುರುವಾರದಿಂದ ನನಗೆ ಗೊತ್ತಿರ್ಲಿಲ್ಲ ಯಾಕಂದ್ರೆ ನಾನು ಬೆಂಗಳೂರು ಹೋಗುವಂತ ಕಾರ್ಯಕ್ರಮ ಇತ್ತು ನಾನು ಬೆಂಗಳೂರ್ಗೆ ಹೋಗಿದ್ದೆ ನೇರವಾಗಿ ಇವತ್ತು ನಾನು ಹನ್ನೊಂದುವರೆಗೆ ಟ್ರೈನ್ ಬಂತು ಮನೆಗೆ ಹೋಗಿ ಚಳಕ ಮಾಡಿ ಸೀದಾ ಇಲ್ಲೇ ಬಂದ ಈ ಒಂದು ನಿಮಗೆ ಬೆಂಬಲ ಕೊಡಬೇಕು ನಿಮ್ಮ ಪರವಾಗಿ ನಾನು ಇದೀನಿ ಅಂತ ಹೇಳ್ಕೋಬೇಕು ಅಂತ ಒಂದು ಕಾರಣಕ್ಕೆ ನಾನು ಇಲ್ಲಿ ಬಂದಿದ್ದೀನಿ ನನಗೆ ಬಹಳ ಚಿನ್ನಪ್ಪನ ಆಗಿರ್ಬೋದು ಗುರುಗಳಾಗಿರ್ಬೋದು ಬಹಳ ಆತ್ಮೀಯ ಪ್ರಮಾಣ ನಮ್ಮ ಪರಿಸ್ಥಿತಿ ಇವತ್ತ ಮೂಲಕ ನಾನು ಒಂದು ರೈತ ಯಾವ ಉದ್ಯೋಗನೂ ನನಗಿಲ್ಲ ಯಾವ ಸಣ್ಣ ಉದ್ಯೋಗನು ಇಲ್ಲ ಇವತ್ತು ನಾನು ಕಬ್ಬಿಗೆ ನೀರು ಹಾಸ್ತಿದ್ನು ನನ್ನ ಜನ ಗುರುತಿಸಿ ಇವತ್ತು ನನ್ನ ರಾಜಕಾರಣದಾಗ ನನ್ನ ಕುಡ್ಜಿ ಮತ್ತು ಕ್ಷೇತ್ರದ ಜನ ಇವತ್ತು ನನ್ನ ಆಶೀರ್ವಾದ ಮಾಡಿ ಎಂಥ ನಮ್ಮ ಪರಿಸ್ಥಿತಿ ನಮ್ಮಿಂದ ತಗೊಂಡು ಕಬ್ಬ ತಗೊಂಡು ಅವ್ರು ಎಸಿರಿಂದ ಕುರ್ತಾರ ಇವತ್ತು ನಾವು ರೈತರ ಬೀದಿ ಮಾಡಿ ಕೊಡ್ತಿದೀವಿ ಇವತ್ತು ನಮ್ಮ ಪರಿಸ್ಥಿತಿ ಹಂಗ ಯಾವತ್ತಂತಂದ್ರ ಈ ದೇಶಕ್ಕೆ ಅನ್ನ ಕೊಡ್ತಕ್ಕಂತ ರೈತ ಇವತ್ತು ಬೀದಿನಾಗ ನಾ ಬೀದಿ ಮಗದ ಅದಕ್ಕೆ ನಾನು ಜಾಸ್ತಿ ಇನ್ನೂ ಮಾತಾಡೋದು ಹೋಗಂತ ಯಾಕಂತಂದ್ರೆ ಇವತ್ತು ನಮ್ಮ ಶಶಿಕಾಂತ ಗುರುಗಳು ಒಂದು ಮಾತು ಹೇಳಿದ್ರು ನೀವು ಅಧಿವೇಶನೊಳಗ ನಮ್ಮ ರೈತರ ಪರವಾಗಿ ಕಬ್ಬಿನ ಪರವಾಗಿ ನಾನು ಇದನ್ನ ಒಂದು ಮನೊಂದು ಇಂಟ್ರಾಗ ನಾನು ಬಟ್ ನೀವು ಆ ಇಂಟ್ರಾಗ ಆ ಮಾತಾಡಿದ ಮಾತು ಕಟ್ ಮಾಡಿದ್ರು ನಾನ ಅಸೆಂಬ್ಲಿಗೆ ಹೋಗಿ ಎರಡೂವರೆ ವರ್ಷ ಆಯ್ತು ಈಗ ನನ್ನ ಒಳ ಕುತ್ಕೊಂಡ ಕೇತ ಮಾತುಗಳ ಯಾವ ಭಾಗದ ಎಂ ಎಲ್ ಎ ಏನ್ ಮಾತಾಡ್ತಾರೋ ಯಾವ ಭಾಗದ ಎಂ ಎಲ್ ಎ ತಮಗೆ ಸಂಬಂಧಪಟ್ಟಂಗೆ ಏನ್ ಮಾತಾಡ್ತಾರೋ ಇವತ್ತು ತಾವೆಲ್ಲ ನೋಡಿದೀವಿ ಇವತ್ತು ಹಾಸನ ಸೈಡ್ ಎಂ ಎಲ್ ಎಗ ಅಡಿಕೆಗೆ ಸಂಬಂಧ ಪಟ್ಟಂಗೆ ಏನಾರ ಬಂತಂದ್ರ ಅವ್ರ ಪಕ್ಷಾತೀತವಾಗಿನಾಗ ಎಲ್ಲರಿಗೇ ನಿಂತ್ಕೋತಾರೆ ಆ ಕಡೆ ತೆಂಗಿನಕಾಯಿ ಸಂಬಂಧಪಟ್ಟಂಗ ಏನಾದ್ರು ಸಮಸ್ಯೆಗಳು ಅಂತಂದ್ರೆ ಅವರು ಅವರವರ ಪರವಾಗಿ ಮಾತಾಡುವಂತ ಮಾಡ್ತಾರೆ ಮಾತಾಡ್ತಾರ ಕಡೆ ಭಾಗ ನಮ್ಮ ಉತ್ತರ ಕರ್ನಾಟಕ ಭಾಗದಾಗ ಆ ಪ್ರಯತ್ನಗಳ ನನ್ನ ಎರಡೂವರೆ ವರ್ಷದಾಗ ನೋಡಾಕ ನನಗೆ ಸಿಗ್ಲಿಲ್ಲ ಯಾಕೆ ಸಿಗ್ಲಿಲ್ಪ ಅಂತಂದ್ರ ಇವತ್ತು ತಮಗೆಲ್ಲ ಸತ್ಯ ಅದ ಸತ್ಯ ನಿಮ್ಗೆ ಗೊತ್ತಾಯ್ತು ಏನ್ ಸತ್ಯ ಅಂತಂದ್ರೆ ಅಂತಂದ್ರ ಯಾರು ಅವರ ಮಾಲೀಕರ ಅದಕ್ಕೆ ನಾನು ಜಾಸ್ತಿ ಏನು ಇವತ್ತು ಮುಗಿಸ್ಕೋತಿರೋ ನಾಳೆ ಮುಗಿಸ್ಕೋತಿರೋ ನಾಟದ ಮುಗಿಸ್ಕೋತಿರೋ ನನ್ನ ಪರವಾಗಿ ನಿಮಗ ಈ ಒಂದು ಈ ಧರಣಿಗೆ ಸಂಬಂಧಪಟ್ಟಂಗೆ ಏನಾದರೂ ನನ್ನ ಸೇವೆ ಬೇಕಂತಂದ್ರೆ ನಾನು ನೀವು ಎಡದೂ ಸಿರ್ತೀರಿ ನಿಮ್ ಜೋಡಿ ಕೊಂಡು ಹತ್ತ ನಾನು ಕೆಲಸ ಮಾಡ್ತನೋ ಸಂಬಂಧ ನನಗೆ ಏನಾದ್ರೂ ಸೇವೆ ಮಾಡುವಂತ ಅವಕಾಶ ನೀವು ನನ್ನ ಕೇಳ್ರಿ ನಾನು ಏನು ನನಗೆ ಮನಸ್ಸು ಬಹಳ ಹಸನ್ದಿಂದ ನಿಮ್ಗೆ ಸಹಾಯ ಮಾಡುವಂತ ಕೆಲಸ ಮಾಡ್ತಾನು ನಿಮ್ಗ ಬೇಕಾಗಿರ್ಬೋದು ನಾ ಇದೇ ಇದು ನೀವು ಕೇಳಿದ್ರು ನಾನು ಕೊಡುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನು ಆ ದೇವರು ನಿಮ್ಗ ಎಲ್ರಿಗೂ ಒಳ್ಳೆಯದು ಮಾಡಲಿ ಅಂತ ಹೇಳಿ ಕೇಳ್ಕೊಂಡೆ ನಾನು ಒಂದೆರಡು ಎರಡು ಮಾತು ಮುಗಿಸ್ತೀನಿ ನಮಸ್ಕಾರ